ಕಾಳು ಬಸ್ಸಾರು ಮಾಡೋದಕ್ಕೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ತಗೊಂಡು ಒಂದು ಈರುಳ್ಳಿ, ಹುರುಗಡ್ಲೆ, 2ರಿಂದ 3 ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕಿ ಫ್ರೈ ಮಾಡಿ ಅದು ಆರೋದಕ್ಕೆ ಬಿಡಬೇಕು. ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಯೋಕ್ಕೆ ಬಿಟ್ಟು, ನೀರು ಕುದಬೇಕಾದ್ರೆ ಒಂದು ಲೋಟ ಹೆಸರು ಕಾಳನ್ನು ಅದಕ್ಕೆ ಹಾಕಿ ಅದು ಅರ್ಧ ಬೆಂದ ಮೇಲೆ ಕಟ್ ಮಾಡಿರುವಂಥ ಬೀನ್ಸು, ಕ್ಯಾರೆಟು, ಕ್ಯಾಬೇಜ್, ನಿಮಗೆ ಬೇಕಾಗಿರುವಂಥ ತರಕಾರಿಗಳನ್ನು ಸಹ ಅದಕ್ಕೆ ಹಾಕಿ ಕಾಳುಗಳು ತರಕಾರಿ ಚೆನ್ನಾಗಿ ಬೇಯೋವರೆಗೂ ಅದನ್ನು ಕುದಿಸಿ ಸ್ವಲ್ಪ ಉಪ್ಪನ್ನು ಸಹ ಅದಕ್ಕೆ ಹಾಕಿ ಅದೆಲ್ಲ ಕುದ್ದಾದಮೇಲೆ ನೀರನ್ನು ಸೆಪ್ರೇಟಾಗಿ ತೆಗೆದಿಟ್ಕೋಬೇಕು, ಕಾಳುಗಳನ್ನು ಸೆಪ್ರೇಟಾಗಿ ತೆಗೆದಿಟ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಆರಿದ್ಮೇಲೆ ಅದ್ರ ಜೊತೆ ತೆಂಗಿನಕಾಯಿನೂ ಸಹ ಸೇರಿಸಿ ಪೇಸ್ಟ್ ಮಾಡಿಟ್ಕೊಂಡು ತರಕಾರಿ ಕಾಳು ಬಸ್ದಂಥ ನೀರನ್ನು ತಗೊಂಡು ಅದಕ್ಕೆ ಖಾರದ ಪುಡಿಯನ್ನು ಹಾಕಿ 10ರಿಂದ 15 ನಿಮಿಷ ಕುದಿಸಿ ನಂತರ ರುಬ್ಬಿಟ್ಕೊಂಡಿರುವಂಥ ಪೇಸ್ಟನ್ನು ಸಹ ಅದಕ್ಕೆ ಹಾಕಿ ಅದನ್ನು ಸಹ ಒಂದು 10 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸಿ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ, ಉಪ್ಪು ನೀವು ಕಾಳುಗಳಿಗೂ ಹಾಕಿರ್ತೀರ, ಬೇಕಾದಷ್ಟು ಮಾತ್ರ ನೋಡ್ಕೊಂಡು ಹಾಕ್ಕೊಂಡು ಕರಿಬೇವನ್ನು ಸಹ ಹಾಕಿ 2ರಿಂದ 3 ನಿಮಿಷ ಕುದಿಸಿ ತೆಗೆದಿಟ್ಕೋಬೇಕು. ತುಂಬ ರುಚಿಯಾದ ಬಸ್ಸಾರು ರೆಡಿಯಾಗುತ್ತೆ. ಇನ್ನು ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ 1ರಿಂದ 2 ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಒಂದು ಕಟ್ ಮಾಡಿರುವಂಥ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಕಾಳುಗಳು, ತರಕಾರಿಗಳನ್ನು ಸಹ ಹಾಕ್ಕೊಂಡು ಒಂದು 3-4 ನಿಮಿಷ ಫ್ರೈ ಮಾಡಿಕೊಂಡು ಇದಕ್ಕೆ ಹಸಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಪಲ್ಯನೂ ರೆಡಿ ಆಗುತ್ತೆ. ಟ್ರೈ ಮಾಡಿ ನೋಡಿ.